ओके ईबी तो 22 है ओए अंशु बोल 22 हां चल रे हां बोल एबीसीडी में 26 तक आना ए बी ओ ओ डी फोर लेटर्स ये तक आना ಮುಂದೆ ಪುಟ್ಟು ಸುಮು ಸಲಿ ನಾವೊಂದು ಜನರಲ್ ನಾಲೆಜ್ ಕ್ವೆನ್ ಕೇಳ್ತೀನಿ ನಿಮಗೆ ಸ್ವಲ್ಪ ಆನ್ಸರ್ ಮಾಡಿ ಜೀವ ಇಲ್ಲದಿದ್ದರೂ ಇಪ್ಪತ್ನಾಲ್ಕು ತಾಸು ಚಲಿಸುತ್ತಿರುವ ವಸ್ತು ಯಾವುದು ಜೀವ ಇಲ್ಲ ಅದಕ್ಕೆ ಆದ್ರೆ ಇಪ್ಪತ್ನಾಲ್ಕು ತಾಸು

ಟ್ರೈ ಮಾಡಿ ಟ್ರೈ ಮಾಡಿ ಇದು ಉಮೆನ್ನಲ್ಲಿ ಮುಂದೆ ಇರುತ್ತೆ ಕೌ ಅಲ್ಲಿ ಅಂದ್ರೆ ಕೊನೆಗೆಲ್ಲ ಇರುತ್ತೆ ಗೊತ್ತಿಲ್ಲ ಡಬ್ಲ್ಯೂ ಡಬ್ಲ್ಯೂ ಒಮ್ಮೆನ್ ಡಬ್ಲ್ಯೂ ಮುಂದೆ ಐತಿ ಕೌ ಲಾಸ್ಟ್ ಡಬ್ಲ್ಯೂ ಅರ್ಥ ಆಯ್ತಾ

ಐಸ್ ರೀ ಐಸ್ ಕ್ಯೂಬ್ ಕರ್ಸ್ತೀರಿ ಬಟ್ ತಿನ್ನಲ್ಲ ಇದನ್ನ ಯಾವ ಏನದು ವಸ್ತು ಊಟ ಮಾಡ್ತೇವೋ ಅದ್ರಲ್ಲಿ ಬಟ್ ನಾ ತಿನ್ನ ಗೊತ್ತಿಲ್ಲ ನೆಕ್ಸ್ಟ್ ಲಾಸ್ಟ್ ಹೇಳ್ತೀನಿ ಅದನ್ನ ಆನ್ಸರ್ ಹೇಳ್ತೀನಿ ತಪ್ಪನ್ನು ಸೂಚಿಸುವ ಇಂಗ್ಲಿಷ್ ಅಕ್ಷರ ಯಾವ್ದು ತಪ್ಪನ್ನು ಸೂಚಿಸುವ ಅಕ್ಷರ ಯಾವ್ದು ಅಲ್ಫಾಬೆಟಿಕ್ ಅಲ್ಲಿ

ಹಗಲೆಲ್ಲ ಜೊತೆ ಇದ್ದು ರಾತ್ರಿ ನಾಪತ್ತೆ ಹೊರಗಡೆ ಆಗಿ ಸಿಗುತ್ತೆ ಆದ್ರೆ ಹಾಸ್ಪಿಟ್ಲಲ್ಲಿ ಹಣ ಕೊಟ್ಟು ಖರೀದಿಸ್ತೇವೆ ಹೊರಗಡೆ ಫ್ರೀ ಸಿಗುತ್ತೆ ಆಕ್ಸಿಜನ್ ಆಕ್ಸಿಜನ್ ಸಿಲಿಂಡರ್ ಈ ರೂಮಿಗೆ ಡೋರ್ ಇಲ್ಲ ವಿಂಡೋ ಇಲ್ಲ ಯಾವ ವಸ್ತು ಯಾವ ರೂಮು ಈ ರೂಮಿಗೆ ವಿಂಡೋ ಇಲ್ಲ ಡೋರ್ ಇಲ್ಲ ಯಾವ ರೂಮು